ಈ ಹೊಸ ವರ್ಷದಲ್ಲಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಎಂದು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ವರ್ಷ ನಿಮ್ಮ ಪಾಲಿಗೆ ಸಾಕಷ್ಟು ಶುಭ ಫಲಗಳನ್ನು ಹೊತ್ತು ತರಲಿದೆ. ಹೌದು ಸ್ನೇಹಿತರೆ, ಈ ವರ್ಷದಲ್ಲಿ ನೀವು ಬಹಳ ಕಾಲದಿಂದ ನಿರೀಕ್ಷಿಸುತ್ತಿದ್ದ ಮೊತ್ತ ನಿಮ್ಮ ಕೈ ಸೇರುತ್ತದೆ. ಮುಂದೂಡಲ್ಪಟ್ಟ ಕಾರ್ಯಗಳೆಲ್ಲವೂ ಒಳ್ಳೆಯ ರೀತಿಯಲ್ಲಿ ಮುಕ್ತಾಯವಾಗುತ್ತದೆ. ಉದ್ಯೋಗಾಸಕ್ತರಿಗೆ ಪರರಾಜ್ಯದಲ್ಲಿ ಅಥವಾ ಪರದೇಶದಲ್ಲಿ ಒಳ್ಳೆಯ ಉದ್ಯೋಗ ಸಿಗುತ್ತದೆ. ಬೇಕೆಂದರೂ ವರ್ಷದಲ್ಲಿ ಒಂದು ದಿನವೂ ಬಿಡುವು ಸಿಗದಷ್ಟು ಬ್ಯುಸಿಯಾಗಿರುತ್ತೀರಿ. ನಿಮ್ಮ ಮಾತಿನಲ್ಲಿ ಅನುಭವ, ಬುದ್ಧಿವಂತಿಕೆ ಹೊರಹೊಮ್ಮುತ್ತದೆ. ಆದರೆ ನಿಮ್ಮ ಪ್ರತಿಭೆ, ಶ್ರಮ, ಸಾಮರ್ಥ್ಯಗಳ ಲಾಭವನ್ನು ಬೇರೆಯವರು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಹಾಗಾಗದ ಹಾಗೆ ಎಚ್ಚರಿಕೆ ವಹಿಸುವುದು ನಿಮ್ಮ ಕೈಯಲ್ಲೇ ಇದೆ. ಯಾವುದೇ ವಿಷಯವಾದರೂ ನೀವೇ ಖುದ್ದಾಗಿ ಹೋಗಿ ಮುಗಿಸುವುದು ಒಳ್ಳೆಯದು. ಆಫೀಸ್ನ ಮುಖ್ಯವಾದ ಫೈಲ್ಗಳನ್ನು ಹ್ಯಾಂಡಲ್ ಮಾಡುವಾಗ ಲಕ್ಷ್ಯವಿರಲಿ, ಅಲಕ್ಷ್ಯ ಬೇಡ. ಯಾವುದೇ ವಿಷಯದಲ್ಲೂ ಮುನ್ನೆಚ್ಚರಿಕೆಯಿಂದ ಕಾರ್ಯೋನ್ಮುಖರಾಗಿ. ಹೊಸ ಮನೆಗೆ ಸ್ಥಳಾಂತರವಾಗುವಿರಿ. ದೂರ ಸರಿದ ನೆಂಟರು ಮೇಲೆ ಬಿದ್ದು ಬಂದು ಮಾತನಾಡಿಸುತ್ತಾರೆ. ಕಳೆದು ಹೋಗಿದ್ದ ಮುಖ್ಯವಾದ ಕಾಗದ ಪತ್ರಗಳು ಸಿಗುತ್ತವೆ. ತಾಯಿಯವರೊಂದಿಗೆ ಇದ್ದ ಮನಸ್ತಾಪಗಳು, ಅಸಮಾಧಾನಗಳು ನಿವಾರಣೆಯಾಗುತ್ತದೆ. ದಂಪತಿಗಳು ಪರಸ್ಪರ ಮನಸ್ಸು ಬಿಚ್ಚಿ ಮಾತನಾಡಿ ಮುಖ್ಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಮಕ್ಕಳ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಹೊಸ ಮಾಡೆಲ್ ವಾಹನ, ಮೊಬೈಲ್ ಫೋನ್ ಕೊಳ್ಳುವಿರಿ. ಮದುವೆ ಪ್ರಯತ್ನಗಳು ಶುಭ ಫಲಗಳನ್ನು ಕೊಡುತ್ತವೆ. ನಿಮ್ಮ ಬಲಹೀನತೆಗಳನ್ನು ಪಟ್ಟಿ ಮಾಡಿಕೊಂಡು ಅವೆಲ್ಲವನ್ನು ಬದಲಾಯಿಸಿಕೊಳ್ಳುವಿರಿ. ಕೆಲವು ವಿಷಯಗಳಲ್ಲಿ ಹೆಮ್ಮೆ ಪಡುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಪ್ರಯಾಣಗಳಿಂದ ಆದಾಯವಿರುತ್ತದೆ. ನೀವು ಬೆಳೆದಂತೆಲ್ಲ ತೆರೆಮರೆಯ ಶತ್ರುಗಳು ಹೆಚ್ಚಾಗುತ್ತಾರೆ. ಸರ್ಕಾರಿ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ದಿಢೀರ್ ಪ್ರಯಾಣಗಳಿಂದ ತಬ್ಬಿಬ್ಬಾಗುವಿರಿ. ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳುವ ಸಲುವಾಗಿ ಸಾಲ ಮಾಡುವುದು ಬೇಡ. ಅನಾವಶ್ಯಕವಾಗಿ ಯಾರಿಗೂ ಭರವಸೆಯ ಮಾತು ಕೊಡಬೇಡಿ. ಅದು ನಿಮ್ಮನ್ನು ತೊಂದರೆಯಲ್ಲಿ ಸಿಲುಕಿಸುತ್ತದೆ. ಆಫೀಸ್ನಲ್ಲಿ ಕೆಲಸದ ಭಾರ ಇರುತ್ತದೆ. ಹೊತ್ತುಗೊತ್ತು ಇಲ್ಲದೆ ದುಡಿದು ಪ್ರಯೋಜನವಿಲ್ಲವಲ್ಲ ಎಂದು ಆತಂಕ ಸೃಷ್ಟಿಯಾಗುವ ಸಂದರ್ಭವೂ ಬಂದೊದಗಬಹುದು. ಹೊಸದಾಗಿ ಬರುವ ಮೇಲಧಿಕಾರಿಯಿಂದ ಕೆಲಸದಲ್ಲಿ ಒತ್ತಡಗಳು ಉಂಟಾಗುತ್ತವೆ. ಯುವತಿಯರು ಉನ್ನತ ವ್ಯಾಸಂಗದಲ್ಲಿ ಗಮನಹರಿಸಿ ಓದಬೇಕಾದ ಮುಖ್ಯವಾದ ಕಾಲಘಟ್ಟವಿದು. ಈ ಸಮಯದಲ್ಲಿ ಪ್ರೇಮ, ಪ್ರಣಯ ಮೊದಲಾದ ಸಂಗತಿಗಳಿಂದ ದೂರವಿರಿ. ಭವಿಷ್ಯದ ಬಗ್ಗೆ ಸರಿಯಾಗಿ ಯೋಚಿಸಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ. ವಿದ್ಯಾರ್ಥಿಗಳು ಬೆಳಗಿನ ಜಾವ ಬೇಗನೆ ಎದ್ದು ಓದುವ ಅಭ್ಯಾಸ ಮಾಡಿಕೊಳ್ಳಿ. ತೀವ್ರವಾದ ಅಭ್ಯಾಸ ಮಾಡದ ಹೊರತು ನೀವು ಬಯಸಿದ ಕೋರ್ಸ್ ಸಿಗುವುದು ಕಷ್ಟ.
ಕಲಾವಿದರು, ಸಿನಿಮಾ ಕಲಾವಿದರು, ತಂತ್ರಜ್ಞರು ದೊಡ್ಡ ಸಂಸ್ಥೆಗಳಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಬಂದರೂ ಆರಿಸಿಕೊಳ್ಳಿ. ಅದೇ ಹೊಸ ಬ್ಯಾನರ್ಗಳಲ್ಲಿ ದೊಡ್ಡ ಅವಕಾಶಗಳು ಬಂದರೂ ಅದರಿಂದ ಯಾವ ಲಾಭವೂ ಆಗುವುದಿಲ್ಲ. ಹಾಗಾಗಿ ಕುಲಂಕುಷವಾಗಿ ಪರಿಶೀಲಿಸಿ ನಿರ್ಧಾರಗಳನ್ನು ಕೈಗೊಳ್ಳಿ. ಕಷ್ಟದಲ್ಲಿರುವ ಮೀನರಾಶಿಯವರಿಗೆ ಪರಿಹಾರಗಳೇನೆಂದರೆ ಭಾನುವಾರಗಳಂದು ಸುಬ್ರಹ್ಮಣ್ಯನನ್ನು ಆರಾಧಿಸುವುದು. ಶುಭವಾಗಲಿ.